Garuda Express, an international courier service.
Zee Kannada ವಾಹಿನಿಯ ವೀಕೆಂಡ್ ವಿತ್ ರಮೇಶ್ ಕಾರ್ಯಕ್ರಮದ ಸಾಧಕರ ಸೀಟ್ನಲ್ಲಿ ಈ ವಾರ ಹಿರಿಯ ರಾಜಕಾರಣಿ ದೇವೇಗೌಡರು ಕೂರಲಿದ್ದಾರೆ. ಈಗಾಗಲೇ ಈ ಕಾರ್ಯಕ್ರಮದ ಚಿತ್ರೀಕರಣವು ನಡೆದು ಹೋಗಿದೆ. ತಮ್ಮ ರಾಜಕೀಯ ನಡಾವಳಿಗಳ ಆಚೆಗೂ ಕರ್ನಾಟಕದ ತುಂಬೆಲ್ಲ ಗೌರವವನ್ನ ಉಳಿಸಿಕೊಂಡಿರುವವರು ದೇವೇಗೌಡರು. ಇವತ್ತಿಗೆ ಜೆಡಿಎಸ್ ಪಕ್ಷದ ವರಿಷ್ಠರಾಗಿ ಗುರುತಿಸಿಕೊಂಡಿರುವ ಇವರದ್ದು ಅಗಾಧವಾದ ಜೀವನಾನುಭವ. ದಿನದ ಇಪ್ಪತ್ನಾಲ್ಕು ಗಂಟೆಯೂ ರಾಜಕೀಯ ಚಿಂತನೆಯಲ್ಲಿ ತೊಡಗಿಕೊಂಡಿರುವ ರಾಜಕಾರಣಿ ಎಂಬ ಖ್ಯಾತಿಯನ್ನ ಹೊಂದಿರುವ ದೇವೇಗೌಡರು ಈ ಇಳಿ ವಯಸ್ಸಿನಲ್ಲಿಯೂ ಕೂಡ ಕ್ರಿಯಾಶೀಲರಾಗಿರುವ ಪರಿ ಈ ಎಲ್ಲ ಕ್ಷೇತ್ರಗಳವರೆಗೂ ಸ್ಫೂರ್ತಿಯೇ ಸರಿ. ಆದ್ದರಿಂದಲೇ ರಾಜಕೀಯ ಭಿನ್ನಾಭಿಪ್ರಾಯ ಮತ್ತು ತಕರಾರುಗಳ ಆಚೆಗೂ ದೇವೇಗೌಡರು ಈ ಕಾರ್ಯಕ್ರಮ ನೋಡಲು ಜನ ಕಾತುರರಾಗಿದ್ದಾರೆ. ಇದಕ್ಕೆ ಕಾರಣ ದೇವೇಗೌಡರ ಬದುಕಿನ ಕ್ರಮ. ಅವರು ಸಾಹಸಿ ಸಮುದ್ರದಂತ ರಾಜಕೀಯವನ್ನ ಪಳಗಿಸಿಕೊಂಡು ಪ್ರಧಾನಿ ಪಟ್ಟವನ್ನ ಅಲಂಕರಿಸಿದ ಏಕೈಕ ಕನ್ನಡಿಗ. ರಾಜಕೀಯ ಉದ್ದೇಶಗಳನ್ನ ಹೊರತಾಗಿಸಿಯೂ ರೈತಾಪಿ ವರ್ಗದ ಬಗೆಗೊಂದು ಆರ್ದ್ರ ಕಾಕುಲತೆಯನ್ನ ಹೊಂದಿರುವ ಒಕ್ಕಲುತನದ ಮನಸ್ಥಿತಿಯ ಹಿರಿ. ಕರ್ನಾಟಕದ ಬಹುಪಾಲು ರಾಜಕಾರಣದ ಭಾಗವಾಗಿದ್ದ ದೇವೇಗೌಡರು ಅಗಾಧವಾದ ಜೀವನಾನುಭವಗಳನ್ನ ನೋಡುವ ಸಲುವಾಗಿ ಈ ವಾರದ ವೀಕೆಂಡ್ ವಿತ್ ರಮೇಶ್ ಕಾರ್ಯಕ್ರಮವು ಹೆಚ್ಚು ಕುತೂಹಲಕ್ಕೆ ಕಾರಣವಾಗಿರುವುದಂತೂ ಸತ್ಯವಾದ ಸಂಗತಿಯಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ yoyo tv kannada ವನ್ನು ಸಬ್ಸ್ಕ್ರೈಬ್ ಮಾಡಿ.